ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ family ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಶುರುವಿನಲ್ಲೇ ಶೀಲಾ ತಾನು ಕರೆಸಿದ ಹುಡುಗರಿಗೆ ಏ ಏನೋ ಏನೋ ಮಾಡಿದೆ ನೀನು, ಅವನೇನು ರಿಯಾಕ್ಟೇ ಮಾಡ್ತಾ ಇಲ್ಲ ಅಂತ ಹೇಳ್ತಿರ್ತಾಳೆ. ಆಗ ಮೇಡಮ್ ಒಂದ್ಸಾರಿ ಈ ಶೂನ ನೋಡಿ ಮೇಡಮ್, ಇದರಿಂದ ಅವನ ಕಾಲ್ನ ಚೆನ್ನಾಗಿ ತುಳಿದಿದ್ದೀನಿ. ಏಯ್ ಏನೋ ನೀನು ಅವನ ಕಾಲ್ನ ಸರಿಯಾಗಿ ತುಳಿಯೋಕ್ಕಾಗೋದಿಲ್ವಾ ನಿನಗೆ ಅಂತ ಅಂದಾಗ ಅವನು ಶೀಲಾ ಕಾಲ್ನ ತುಳಿತಾ, ಆಗ ಶೀಲಾ ಅವನ್ನ ಕಪಾಳಕ್ಕೆ ಹೊಡಿತಾ, ಏಯ್ ನನ್ನ ಕಾಲ್ ಯಾಕೋ ತುಳಿತಿದ್ಯಾ ಅಂತ ಹೇಳ್ತಾಳೆ. ಆಗ ಅವನು ನೋಡಿದ್ರ ಮೇಡಮ್, ಸುಮ್ಮನೆ ಕಾಲು ಒತ್ತಿದ್ದಕ್ಕೆ ಬೈದ್ಬಿಟ್ಟು ಕೋಪದಲ್ಲಿ ಕೋಪ ಎಲ್ಲ ಮಾಡ್ಕೊಂಡ್ಬಿಟ್ರಿ ನೀವು. ಆದ್ರೆ ಅವನ್ಗೆ ಈ ಭಕ್ತ ಕುಂಬಾರ ತನ್ನ ಮಗನ ತುಳಿತಾನಲ್ಲ ಆ ರೀತಿ ಚೆನ್ನಾಗಿ ತುಳಿದಿದ್ದೀನಿ, ಅವನೇನು ರಿಯಾಕ್ಟೇ ಮಾಡ್ಲಿಲ್ಲ, ರಿಟರ್ನ್ ಸ್ವಾಮಿಯೇ ಶರಣಮಯ್ಯಪ್ಪ ಅಂದ. ಅಂಥವನ ಹತ್ರ ಹೋಗಿ ಹೇಗ್ ಮೇಡಮ್ ಜಗಳ ಆಡೋದು ಅಂತ ಹೇಳ್ತಾನೆ. ಆಗ ಶೀಲಾ, ಥೂ ನಾಚಿಕೆ ಆಗಲ್ವಾ ಹೀಗೆಲ್ಲ ಹೇಳೋದಕ್ಕೆ, ಫೋನಲ್ಲಿ ನಾವೆಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರಿ, ಈಗ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದೀಯಲ್ಲ. ಆಗ ಅವನು ಹೇಳ್ತಾನೆ, ಅವನಿಗೆ ತುಂಬಾ ತಾಳ್ಮೆ ಜಾಸ್ತಿ ಮೇಡಮ್, ಅವನಿಗೆ ಕೋಪ ಬರೋ ಹಾಗೆ ಮಾಡಿ ಜಗಳ ಮಾಡೋದು ತುಂಬಾ ಕಷ್ಟ ಮೇಡಮ್ ಅಂತ ಹೇಳ್ತಾನೆ. ಆಗ ಇನ್ನೊಬ್ಬ, ಮೇಡಮ್ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಈ ಪ್ಲಾನ್ ಫ್ಲಾಪ್ ಆದ್ರೆ ನನ್ನ ಹತ್ರ ಇನ್ನೊಂದು ಪ್ಲಾನ್ ಇದೆ, ಈ ಸಲ ಅವನಿಗೆ ಕೋಪ ಬರಲೇಬೇಕು. ಆಗ ಶೀಲಾ ಏನದು ಅಂತ ಕೇಳ್ತಾಳೆ. ಆಗ ಇನ್ನೊಬ್ಬ, ನಾನೆಲ್ಲ ನೋಡ್ಕೋತೀನಿ ಮೇಡಮ್, ನೀವು ತಲೆ ಕೆಡಿಸ್ಕೋಬೇಡಿ. ಆಗ ಶೀಲಾ, ಅವನಿಗೆ ಕೋಪ ಬರೋಷ್ಟ್ರಲ್ಲಿ ನಾನು ಅದೆಷ್ಟು ಏಟ್ಗಳನ್ನ ತಿನ್ಬೇಕೋ ಗೊತ್ತಿಲ್ಲ ಅಂತ ಹೇಳ್ತಾ ಅಲ್ಲೇ ಹಾಲಲ್ಲಿ ಕುಳಿತಿರೋ ಸೂರ್ಯ ಹಾಗೂ ಮೀನನ್ನ ನೋಡ್ತಾ ಇರ್ತಾಳೆ. ಅಲ್ಲಿ ಸೂರ್ಯ ಕಾಲ್ ಹಿಡ್ಕೊಂಡು ನೋವಿಂದ ಒದ್ದಾಡ್ತಿರ್ತಾನೆ. ಆಗ ಅವನಿಗೆ ಒಂದ್ ಕಾಲ್ ಬರುತ್ತೆ, ಅದು ಚೇತನ್ ಕಾಲ್ ಆಗಿರುತ್ತೆ. ಆಗ ಮೀನಾ, ರೀ ಯಾರ್ದು ಇಲ್ಲೇ ಮಾತಾಡಿ ಅಂದಾಗ ಸೂರ್ಯ, ಇಲ್ಲಿ ತುಂಬಾ ಶಬ್ದ ಬರ್ತಿದೆ ಮಾ, ಸ್ವಲ್ಪ ಆ ಕಡೆ ಹೋಗಿ ಮಾತಾಡ್ತೀನಿ ಅಂತ ಹೇಳಿ ಈ ಕಡೆ ಎದ್ದು ಬರ್ತಾನೆ. ಫೋನಲ್ಲಿ ಮಾತಾಡ್ತಿರುವಾಗ, ಲೇ ನಾನು ಇಲ್ಲೇನು ಗಲಾಟೆ ಮಾಡ್ತಿಲ್ಲ ಕಣೋ, ಮೌನ ವೃತ್ತದಲ್ಲಿದ್ದೀನಿ ಅಂತ ಚೇತನ್ ಹತ್ರ ಮಾತಾಡ್ತಾ ಇರ್ತಾನೆ. ಆಗ ಮೀನಾ ಎದ್ ಬಂದು, ರೀ ಬನ್ನಿ ಸಾಕು ಮಾತಾಡಿದ್ದು ಅಂತ ಸೂರ್ಯನ ಕರೆದು ತನ್ನ ಹತ್ರ ಕೂರಿಸ್ಕೊತಾಳೆ. ಈ ಕಡೆ ಕಸ್ತೂರಿ ಹಾಗೂ ಶಾಂತಿ ರೋಹಿಣಿ ರೂಮ್ಗೆ ಬರ್ತಾಳೆ. ಆಗ ರೋಹಿಣಿ, ಅತ್ತೆ ನಾನು ಆಲ್ಮೋಸ್ಟ್ ರೆಡಿ ಅಂದಾಗ ಶಾಂತಿ, ನಿನ್ ಬಿಡೆ ಗುಂಗ್ರಿ, ಎಲ್ಲೇ ಎಲ್ಲೇ ಆ ಸೌಕಾರ್ ಸಿದ್ಧ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಸಿದ್ಧನಾ ಅಂತಾಳೆ. ಹ್ಞೂ ಕಣೆ ನಿಮ್ಮಪ್ಪ. ಆಗ ರೋಹಿಣಿ, ಅತ್ತೆ ನಾನು ಈಗ ತಾನೇ ಕಾಲ್ ಮಾಡಿದ್ದೆ, ಈಗಲೂ not reachable ಅಂತ ಬರ್ತಾ ಇದೆ, ಫ್ಲೈಟಲ್ಲಿ ಇದ್ದಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಯಾರಿಗೆ ಹೇಳ್ತಿದ್ಯಾ ಗುಂಗ್ರಿ, ಇದನ್ನ ಯಾರಿಗೆ ಹೇಳ್ತಿದ್ಯಾ? ಕೆಂಪ್ ಬೋರ್ಡ್ ಬಸ್ ಹತ್ಕೊಂಡು ಸಿಲ್ಕ್ ಬೋರ್ಡಿಂದ ಕಾಫಿ ಬೋರ್ಡ್ವರೆಗೂ ಟ್ರಾವೆಲ್ ಮಾಡ್ತಿದ್ದೆ ಇಷ್ಟೊತ್ತಿಗೆ, ಸುಳ್ಳು ಹೇಳ್ತಿದ್ಯೇನೆ, ಅದು ನನ್ನ ಹತ್ರ ಸುಳ್ಳು ಹೇಳ್ತಿದ್ಯಾ? ಆಗ ಕಸ್ತೂರಿ, ಶಾಂತಿ ನೀನ್ ಯಾಕೆ ರೋಹಿಣಿ ಮೇಲೆ ಕೂಗಾಡ್ತಿದೀಯಾ? ಆಗ ಶಾಂತಿ ಕಸ್ತೂರಿಗೆ, ನೀ ಸುಮ್ಮನೆ ನಿಂತ್ರೆ ಸರಿ, ಇವಾಗ ಈ ಫಂಕ್ಷನ್ಗೆ ರೋಹಿಣಿ ಅವರಪ್ಪ ಬ ಮಲೇಷಿಯಾದಿಂದ ಬರ್ತಾರೆ ಅಂತ ಶ್ರುತಿ ಅವರಮ್ಮನಿಗೆ ಹೇಳಿದ್ದೀನಿ ನಾನು, ಅವರು ಅವ್ರ ನೆಂಟಿಸ್ಟರ್ಗೆಲ್ಲ ಹೇಳ್ಬಿಟ್ಟಿದ್ದಾರೆ. ಶಾಸ್ತ್ರ ಶುರುವಾಗೋಕ್ಕಿಂತ ಮುಂಚೆ ಇವರಪ್ಪ ಬರಲಿಲ್ಲ ಅಂದರೆ ಅವಮಾನ ಆಗೋದು ಯಾರಿಗೆ ಯಾರಿಗೆ? ಆ ಸೌಕಾರ್ ಸಿದ್ಧ ಮಲೇಷಿಯಾದಿಂದ ಬರ್ತಾನಂತ ಈ ಶ್ರುತಿ ಜೊತೆಗೆ ಇವಳು ಶಾಸ್ತ್ರ ಮಾಡಿಸ್ತಿರೋದು ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ಓಹೋಹೋ, ಇದು ಕರಿಮಣಿ ಶಾಸ್ತ್ರ ಅಲ್ಲ ಹಾಗಿದ್ರೆ, ರೋಹಿಣಿ ಅವರ ಅಪ್ಪನ್ನ ರಿಸೀವ್ ಮಾಡ್ಕೊಳ್ಳೋ ಫಂಕ್ಷನ್ನಾ?
ಅಂತ ಹೇಳ್ತಾಳೆ. ಆಗ ಶಾಂತಿ, ಹೌದು ಕಣೆ, ಅವ್ರು ಬರದೇ ಹೋದರೆ ನನ್ನ ಮರ್ಯಾದೆ ಏನಾಗಬೇಕು, ನನ್ನ ಹೆಸರು ಏನಾಗಬೇಕು? ಏ ಗುಂಗ್ರಿ ತಗೊಳ್ಳೆ ತಗೋ ಒತ್ತು ನಂಬರ್ನ ಅಂತ ರೋಹಿಣಿಗೆ ಮೊಬೈಲ್ ಕೊಡ್ತಾಳೆ. ಆಗ ರೋಹಿಣಿ, ಅತ್ತೆ ಈಗ ಕಾಲ್ ಮಾಡಿದ್ರು ಹಾಗೇ ಬರುತ್ತೆ ಕೇಳಿ ಅಂತ ಹೇಳಿ ಕಾಲ್ ಮಾಡ್ತಾಳೆ. ಆಗ not reachable ಅಂತ ಬರುತ್ತೆ. ಆಗ ಶಾಂತಿ, ಅವ್ರು ಇಲ್ಲಿಗೆ ಬರೋವರೆಗೂ ನನ್ನ ಟೆನ್ಷನ್ ಕಡಿಮೆ ಆಗಲ್ಲ ಅಂತ ಹೇಳ್ತಾ ಪೂಜಾಗೆ ಏನೇ ನೋಡ್ತಾ ನಿಂತ್ಕೊಂಡೆ, ಬೇಗ ರೆಡಿ ಮಾಡಿ ಕರ್ಕೊಂಡು ಬಾ ಅಂತ ಅಲ್ಲಿಂದ ಹೊರಡ್ತಿರುವಾಗ ರೋಹಿಣಿ ರೋಹಿಣಿನ ನೋಡ್ತಾಳೆ. ಏನೇ ಇದು ಕತ್ತಲ್ಲಿ ಒಡವೆನೇ ಇಲ್ಲ. ಆಗ ಪೂಜಾ ಹಾಕ್ಕೊಂಡಿದ್ದಾಳಲ್ಲ ಆಂಟಿ ಅಂತ ಹೇಳ್ತಾಳೆ. ಆಗ ಶಾಂತಿ, ಏಯ್ ನನಗೇನು ಕಣ್ ಕಾಣಿಸಲ್ವಾ, ಸುಮ್ಮನೆ ನಿಂತ್ಕೊಳ್ಳೆ ಅಂತ ಹೇಳ್ತಾಳೆ. ಯಾಕೆ ಇಷ್ಟೇ ಇಷ್ಟು ಒಡವೆನ ಹಾಕ್ಕೊಂಡಿದ್ಯಾ ಅಂತ ಕೇಳ್ತಿರೋದು. ಅಲ್ಲಿ ಶ್ರುತಿಗೆ ಅವರಮ್ಮ ಆನೆಗೆ ಅಲಂಕಾರ ಮಾಡೋ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಅಲ್ಲಿ ಶ್ರುತಿಗೆ ಆನೆಗೆ ಅಲಂಕಾರ ಮಾಡಿರೋದು ಹಾಗೆ ಮಾಡಿದ್ದಾರೆ ಅವರಮ್ಮ. ನೀನು ನೋಡಿದರೆ ಇರುವೆ ಮುಂದೆ ಸಕ್ಕರೆ ಇರೋ ರೀತಿ ರೆಡಿಯಾಗಿದೆಯಲ್ಲೇ, ಬಂಗಾರದ ಪುಡಿನ ಚುಮ್ಸೋಕ್ಕೂ ಜಾಗ ಇಲ್ಲ, ಅಷ್ಟೊಂದು ಒಡವೆ ಇದೆ ಶ್ರುತಿ ಮೈಮೇಲೆ. ನೀನು ನೋಡಿದರೆ ಬಿಚ್ಚೋಲೆ ಗೌರಮ್ಮನ ಥರ ನಿಂತಿಯಲ್ಲೇ ಗುಂಗ್ರಿ. ಆಗ ಕಸ್ತೂರಿ, ಶಾಂತಿ ರೋಹಿಣಿಯವರಪ್ಪನೂ ಬರ್ತಾ ಇದ್ದಾರೆ ತಾನೇ, ಬರ್ತಾ ಬರೀ ಕೈಯಲ್ಲಿ ಬರ್ತಾರಾ, ಮಗಳಿಗೆ ಬೇಕಾದ್ನೆಲ್ಲ ತರ್ತಾರೆ ಬಿಡೇ. ಆಗ ಶಾಂತಿ, ಏ ಗುಂಗ್ರಿ, ನಿಮ್ಮಪ್ಪ ಮಿನಿಮಮ್ ಎರಡು ಮೂರು ಕೆ ಜಿ ಬಂಗಾರನಾದರೂ ತರ್ತಾರೆ ತಾನೇ ಅಂತ ಕೇಳ್ತಾಳೆ. ಆಗ ಪೂಜಾ, ಅವರೇನು ಮಾರ್ಕೆಟ್ನಿಂದ ತರಕಾರಿ ತರ್ತಿದ್ದಾರಾ ಆಂಟಿ, ಏನಂದೇ ಅಂತ ಶಾಂತಿ ಕೇಳಿದಾಗ, ಅಷ್ಟೊಂದೆಲ್ಲ ಗೋಲ್ಡ್ನ ತರೋಕೆ ಕಸ್ಟಮ್ನವರು ಬಿಡಲ್ಲ ಅಂತ ಅಂದೆ ಅಂತ ಪೂಜಾ ಹೇಳ್ತಾಳೆ. ಆಗ ಆಗ ಶಾಂತಿ, ಸರಿ ಅದೆಷ್ಟು ಕಸ್ಟಮ್ನವ್ರು ಬಿಡ್ತಾರೋ ಅಷ್ಟಾದರೂ ತರ್ತಾರಲ್ವಾ, ಆ ಯಪ್ಪ ಇಲ್ಲಿ ಬರೋಷ್ಟರಲ್ಲಿ ನಾನೆಲ್ಲರಿಗೂ ಸಮಾಧಾನ ಹೇಳಬೇಕು, ಅಯ್ಯಯ್ಯೋ ಎಲ್ಲ ನನ್ನ ಕರ್ಮ ಅಂತ ಹೇಳ್ತಾ ತನ್ನ ಕತ್ತಲ್ಲಿರೋ ಸರಾನ ನೋಡಿಕೊಂಡು ಕಸ್ತೂರಿಗೆ ಹೇಳ್ತಾಳೆ, ಏ ನೀನು ಶಾಸ್ತ್ರದ ಟೈಮಲ್ಲಿ ಹಾಕ್ಕೋಬೇಕು ಅಂತ ಸರ ಎತ್ತಿಟ್ಟಿದ್ದಲ್ಲ, ಅದನ್ನ ತೊಗೊಂಡು ಬಾರಿ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹಾಂ ಅಂತ ಕೇಳಿದಾಗ, ಕೊಡೆ ಆಮೇಲೆ ಈಸ್ಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಶಾಂತಿ ರೋಹಿಣಿಗೆ, ಮೇಡಮ್ ನಿಮ್ಮಪ್ಪ ಮಲೇಷಿಯಾದಿಂದ ಚಿನ್ನ ತಂದು ಕೊಡ್ತಾರಲ್ಲ, ಅದೆಲ್ಲ ನನಗೆ ಕೊಡಬೇಕು, ಯಾಕಂದರೆ ನಿನ್ನ ಮೈ ಮುಚ್ಚೋದಕ್ಕೋಸ್ಕರ ನಾನು ಆ ಕಸ್ತೂರಿ ಹತ್ರ ಭಿಕ್ಷೆ ಬೇಡ್ತಿರೋದು ಅಂತ ಹೇಳ್ತಾಳೆ. ತಗೋ ಹಾಕೋ ಅಂತ ಕಸ್ತೂರಿ ಸರನ ಕೊಡ್ತಾಳೆ. ಆಗ ಕಸ್ತೂರಿ, ಶಾಂತಿ ನೀನು ಒಬ್ಬ ಸೊಸೆ ಮುಂದೆ ಇನ್ನೊಬ್ಬ ಸೊಸೆಗೆ ಅವಮಾನ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ಯಲ್ಲ, ತುಂಬ ದೊಡ್ಡ ಮನ್ಸು ಕಣೆ ನಿಂದು ಅಂತ ಹೇಳ್ತಾಳೆ. ಆಗ ಶಾಂತಿ, ಹ್ಞೂ ಕಣೆ, ಏನು ಮಾಡೋದು, ಅದೆಲ್ಲ ಇಲ್ಲಿ ಯಾರಿಗೂ ಅರ್ಥ ಆಗ್ತಾ ಆಗ್ತಾನೇ ಇಲ್ಲ. ಓಯ್ ನಿಮ್ಮಪ್ಪ ಇಲ್ಲಿ ಫ್ಲೈಟ್ ಇಳಿದು ಫೋನ್ ಮಾಡಿದ ತಕ್ಷಣ ನನಗೆ ಹೇಳಬೇಕು, ಮನೆಯವರೆಲ್ಲ ಹೊರಗಡೆ ನಿಂತು ಅವ್ರನ್ನ welcome ಮಾಡ್ಕೊತೀವಿ ಅಂತ ಶಾಂತಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಸರಿ ಅತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಹಾಕ್ಕೊಳ್ಳೆ ಸರಾನ, ಕೊಟ್ಟಿದ್ದೇನು ಇಟ್ಕೊಂಡು ಶೋ ನೋಡಕ್ಕ ಹಾಕ್ಕೋ, ಏನಾದರೂ ಹೇಳಿದ್ರೆ ಅಳಕ್ಕೊಂದು ಬರುತ್ತೆ ನಡಿ ಅಂತ ಕಸ್ತೂರಿನ ಕರ್ಕೊಂಡು ರೂಮಿಂದ ಹೊರಗಡೆ ಬರ್ತಾಳೆ. ಆಗ ಪೂಜಾ, ಏನೇ ನಿಮ್ಮತ್ತೆ ಇಷ್ಟೊಂದು ಚೇಂಜ್ ಆಗಿದ್ದಾರೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಇಲ್ಲೇ ಹೇಳಿದ್ನಲ್ಲೇ ನಾನು ಪೂಜಾ, ಏನೇ ಮಾಡೋದು ಇವಾಗ, ಏನೇ ಆದರೂ ಇವತ್ತು ನನ್ನ ತಂದೆನ ನೋಡಲೇಬೇಕು ಅಂತ ಹಠ ಹಿಡಿದ್ಬಿಟ್ಟಿದ್ದಾರೆ ಅತ್ತೆ ಅಂತ ಹೇಳ್ತಾಳೆ. ಆಗ ಪೂಜಾ, ಹೌದು, ಯಾರಿಗೆ ಕಾಲ್ ಮಾಡಿದ್ದೆ ನೀನು, not reachable ಅಂತ ಹೇಗೆ ಬಂತು ಅಂತ ಪೂಜಾ ಕೇಳಿದಾಗ ರೋಹಿಣಿ, ಅದು ನನ್ನ ಹಳೆ ನಂಬರ್ ಕಣೆ, ಅಪ್ಪ ಅಂತ ಸೇವ್ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಆಗ ಪೂಜಾ ನಗ್ತಾ, ನೀನು ನಿಜವಾಗ್ಲೂ ಗುಂಗ್ರಿನೇ ಕಣೆ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಏನೇ ಅದು ಅಂತ ಅಂದಾಗ, ಬುದ್ಧಿವಂತೆ ಅಂದೆ ಅಂತ ನಗ್ತಾ ಇರ್ತಾಳೆ. ಆಗ ರೋಹಿಣಿ, ನನಗೆ ಇಲ್ಲಿ ಸಂಕಟ ಆಗ್ತಿದೆ ಕಣೆ, ಆದರೆ ನಿನಗೆ ನಗು ನಗು ಬರ್ತಿದೆ ಅಲ್ವಾ ಅಂತ. ಎಲ್ಲೇ ನೀನು ಅರೇಂಜ್ ಮಾಡಿರೋ ವ್ಯಕ್ತಿ ಇನ್ನೂ ಬಂದೇ ಇಲ್ಲ ಅಂತ ರೋಹಿಣಿ ಕೇಳ್ತಾಳೆ. ಆಗ ಪೂಜಾ, ಕಲ್ಯಾಣ ಮಂಟಪ ರೀಚ್ ಆಗಿದ್ದೀನಿ ಅಂತ ಫೋನ್ ಮಾಡಿದ್ದ ಕಣೆ, ಇನ್ನೇನು ಬಂದ್ಬಿಡ್ತಾನೆ ಅನ್ನೋಷ್ಟರಲ್ಲಿ ಆ ವ್ಯಕ್ತಿ ಬರ್ತಾನೆ. ಆಗ ಪೂಜಾ ಅವನ್ನ ರೂಮ್ ಒಳಗಡೆ ಕರ್ಕೊಂಡು ಬರ್ತಾಳೆ. ರೂಮ್ ಒಳಗಡೆ ಕರೀತಾಳೆ. ಆಗ ಆ ವ್ಯಕ್ತಿ, ಇವರೇನಾ ಮೇಡಮ್ ನಿಮ್ಮ ಫ್ರೆಂಡು ಅಂತ ಪೂಜಾನ ಕೇಳ್ತಾಳೆ. ಆಗ ಪೂಜಾ, ಹ್ಞೂ ಇವಳೇ ನನ್ನ ಫ್ರೆಂಡು ಅಂತ ಹೇಳ್ತಾಳೆ. ಹಾಗೆ ನಾ ಹೇಳಿದ್ದೆಲ್ಲ ನೆನಪಿದೆ ತಾನೇ ಅಂತ ಆ ವ್ಯಕ್ತಿಗೆ ಕೇಳಿದಾಗ, ಹ್ಞೂ ಮೇಡಮ್ ಹೇಳಿ, ಯಾರನ್ನ ಡೈರೆಕ್ಟಾಗಿ ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ ಕೇಳ್ತಾನೆ. ಆಗ ವ್ಯಕ್ತಿನ ತೋರಿಸ್ ಬನ್ನಿ ಅಂತ ಹೇಳ್ತಾನೆ. ಆಗ ರೋಹಿಣಿ, ಏನನ್ನ ಸಾಯಿಸೋದಕ್ಕೆ ಹೇಳಿದ್ದೀಯಾ ಅಂತ ಕೇಳ್ತಾಳೆ. ಆಗ ಪೂಜಾ, ಇಲ್ಲ ಕಣೇ. ಆಗ ಅವನು, ಇಲ್ಲ ಮೇಡಮ್, ಗುಂಡು ಹಾಕಿದ್ರೆ ನೇರ ಸ್ವರ್ಗಕ್ಕೆ ಹೋದಂಗೆ ಅಲ್ವಾ, ಅದನ್ನು ಹೇಳೋಕೆ ಬಂದೆ ಅಷ್ಟೇ ಅಂತ ಹೇಳ್ತಾನೆ. ಮೇಡಮ್ ಆ ವ್ಯಕ್ತಿನ ತೋರಿಸಿ ಅಂತಾನೆ. ಆಗ ಪೂಜಾ ಬನ್ನಿ ಅಂತ ಅಲ್ಲೇ ಹಾಲಲ್ಲಿ ಕುಳಿತಿರೋ ಸೂರ್ಯನ ತೋರಿಸ್ತಾ, ನೋಡಿ ಆ ಬ್ಲೂ ಶರ್ಟ್ ಹಾಕೊಂಡಿದ್ದಾನಲ್ಲ, ನೀವು ಅವನಿಗೆ ಕುಡಿಸ್ಬೇಕಾದಿದ್ದು ಅಂತ ಹೇಳ್ತಾಳೆ. ತಾನೇ ಅವನಿಗೆ ನೀವು ಕುಡಿಸ್ಬೇಕಾಗಿದ್ದು ಗೊತ್ತು ಮೇಡಮ್ ಅಂತ ಅವನು, ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್, ಅವನು ನಮ್ಮ ಕೇಸು ಅಂತ ಹೇಳ್ತಾನೆ. ಆಗ ರೋಹಿಣಿ, ನೋಡಿ ಅವನಿಗೆ ಗಂಟ್ಲು ಪೂರ್ತಿ ಕುಡಿಸಬೇಕು, ಮಿಕ್ಕಿದ್ನ ಅಂತ ಹೇಳುವಾಗ, ಮಿಕ್ಕಿದ್ನ ನಿಮ್ಗೆ ತಂದು ಕೊಡಬೇಕಾ ಮೇಡಮ್, ನೀವು ಕುಡಿತೀರಾ ಅಂತ ಆ ವ್ಯಕ್ತಿ ಕೇಳ್ತಾನೆ. ಆಗ ರೋಹಿಣಿ, ಅಯ್ಯೋ ಮುಂದೆ ಆಗಬೇಕಾಗಿರೋದನ್ನ ನಾವು ನೋಡ್ಕೋತೀವಿ ಅಂತ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಆ ವ್ಯಕ್ತಿ ಅಲ್ಲಿಂದ ಹೊರಡ್ತಾನೆ. ಈ ಮೀನಾ ಸೂರ್ಯಂಗೆ, ರೀ ಕಾಲು ನೋವು ಸರಿ ಹೋಯ್ತಾ ಅಂತ ಕೇಳ್ತಾಳೆ. ನಿಮ್ಮನ್ನ ಬೇರೆಯವ್ರ ಹತ್ರ ಮಾತಾಡಬೇಡಿ ಅಂತ ಹೇಳಿದ್ದು, ಆದರೆ ನನ್ನ ಹತ್ರ ಮಾತಾಡ್ಬೋದಲ್ಲ ಅಂತ ಕೇಳ್ತಾಳೆ. ಆಗ ಸೂರ್ಯ, ಏನೇ ಇದು, ಇನ್ನೂ ಇನ್ನೂ ಫಂಕ್ಷನ್ ಶುರು ಆಗಿಲ್ಲ, ಇಬ್ಬರದು ಶಾಸ್ತ್ರ ಮುಗಿಸೋ ಅಷ್ಟರಲ್ಲಿ ಒಂದು ವಾರ ಆಗ್ಬಿಡುತ್ತೇನೋ ಅಂತ ಹೇಳ್ತಾನೆ. ಆಮೇಲೆ ಇನ್ನೊಬ್ರು ಬಂದು ಅವ್ರ ಶಾಸ್ತ್ರ ಮುಗಿಸೋ ಅಷ್ಟರಲ್ಲಿ ಎರಡು ವಾರ, ಅಂದರೆ ಅರ್ಧ ತಿಂಗಳು ಅಂತ ಹೇಳ್ತಾ ಇರ್ತಾನೆ. ಆಗ ಮೀನಾ, ರೀ ಅವರೆಲ್ಲ ರೆಡಿಯಾಗಿ ಬರಬೇಕಲ್ವಾ, ಫಂಕ್ಷನ್ ಸ್ಟಾರ್ಟ್ ಆಗೋ ಹೊತ್ತಿಗೆ ಅವ್ರು ಬರಲಿ ಬಿಡಿ, ಏನು ಅರ್ಜೆಂಟ್ ಇದೆ ಅಂತ ಕೇಳ್ತಾಳೆ. ಲೇ ಅಲ್ವೇ, ಇದನ್ನೆಲ್ಲ ಮದುವೆ ದಿನಾನೇ ಮುಗಿಸ್ಕೋಬೋದಲ್ವಾ, ಇದಕ್ಕೆಲ್ಲ ಇನ್ನೊಂದು ಯಾಕೆ ಸಪ್ರೇಟ್ ದಿನ ಅಂತ ಹೇಳ್ತಾನೆ. ಆಗ ಮೀನಾ, ದೊಡ್ಡವ್ರು ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತೆ ರೀ ಅಂತ ಹೇಳ್ತಾಳೆ. ಆಗ ಸೂರ್ಯ, ಆ ಕಾರಣ ಏನು ಅಂತ ನಾನು ಹೇಳ, ಇವಾಗ ನೋಡು ಮಾರ್ಕೆಟಿಂಗ್ ಎಲ್ಲ ಮಾಡಬೇಕಾದ್ರೆ ಒಂದು ಐಟಮ್ನ ಫ್ರೀಯಾಗಿ ಕೊಡ್ತಾರಲ್ಲ, ಆಮೇಲೆ ಅದಕ್ಕೆ ದುಡ್ಡು ಇಸ್ಕೋತಾರೆ, ಅದೇ ಇದೇ ಕಣೆ ಈ ಟಿ ವಿ ಡಿಶ್ಶು, ಆಮೇಲೆ ಓ ಟಿ ಟಿ, ಹಾಗೆ ಈ ಸಿಮ್ ಕಾರ್ಡ್, ಇವನ್ನೆಲ್ಲ ಫಸ್ಟು ಫ್ರೀಯಾಗಿ ಕೊಟ್ಬಿಡ್ತಾರೆ, ಆಮೇಲೆ ದಂಡಿ ದಂಡಿಯಾಗಿ ಡಬಲ್ ದುಡ್ಡು ಇಸ್ಕೋತಾರೆ. ಮದುವೆನೂ ಒಂಥರ ಹಾಗೆ ಕಣೆ, ಇಷ್ಟ ಆದರೆ ಕಂಟಿನ್ಯೂ ಮಾಡ್ಕೋಬೋದು, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡ್ಕೋಬೋದು ಅಂತಾನೆ. ಆಗ ಮೀನಾ ಕೋಪದಿಂದ, ಅದು ಹೆಂಗ್ರಿ ಇಂಥ ಯೋಚನೆಗಳೆಲ್ಲ ನಿಮ್ಮ ತಲೆಗೆ ಬರುತ್ತೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ನಮ್ಮ ತಲೆಕಾಯಿಗಳೆಲ್ಲ ಮೇಡ್ ಇನ್ ಸೀಗೆಹಳ್ಳಿ ಗೇಟ್, ಅದಕ್ಕೆ ಸಿಕ್ಕಾಪಟ್ಟೆ ಗ್ರೇಟ್ ಅಂತ ಹೇಳ್ತಾನೆ. ಆಗ ಮೀನಾ ಸೂರ್ಯನ ಕೈ ಹಿಂಡ್ತಾ, ತುಂಬಾ ಚೆನ್ನಾಗಿದೆ ನಿಮ್ಮ ಯೋಚನೆಗಳೆಲ್ಲ ಅಂತ ಹೇಳ್ತಾ, ನೀವು ನನ್ನ ಹತ್ರನೂ ಮಾತಾಡೋದು ಬೇಡ, ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಸೂರ್ಯಂಗೆ ಒಂದು ಕಾಲ್ ಬರುತ್ತೆ. ಇಲ್ಲೇ ಕೂತ್ಕೊಂಡು ಮಾತಾಡಿ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಸೊನ್ನೆ ಮಾಡ್ತಾ ಅಲ್ಲಿಂದ ಎದ್ದು ಬರ್ತಾನೆ. ಈ ಕಡೆ ಶೀಲಾ ಕಳಿಸಿರೋ ವ್ಯಕ್ತಿ ಬಂದು ಫೋನಲ್ಲಿ ಮಾತಾಡ್ತಿರೋ ಸೂರ್ಯನ ಬೆನ್ನಿಗೆ ಜೋರಾಗಿ ಹೊಡೆದು ಹೇಗಿದೆಯೋ ಅಂತಾನೆ. ಆಗ ಸೂರ್ಯ ಅಯ್ಯೋ ಅಪ್ಪ ಅಂತ ಹೇಳ್ತಿರುವಾಗ ಅವನು ಅಯ್ಯೋ ನೀವ್ಯಾರು ಬೇರೆ, ನಾನು ನನ್ನ ಫ್ರೆಂಡ್ ಜಯರಾಮ್ ಅನ್ಕೊಂಡೆ ಅಂತ ಹೇಳ್ತಾನೆ. ಆಗ ಸೂರ್ಯ ಅಯ್ಯೋ ನಾನು ನಿನ್ ಜಯರಾಮ್ನೂ ಅಲ್ಲ ಶ್ರೀರಾಮೂ ಅಲ್ಲ, ಹೋಗ್ಲಿ ಬಿಡು ಅಂತ ಆ ವ್ಯಕ್ತಿ ಹೇಳಿದಾಗ ಸೂರ್ಯ ಯೋ ಏನಯ್ಯ ನಿಂದೇನು ಹ್ಯಾಂಡಾ ಇಂಡಿಪೆಂಡೆನ್ಸ್ ಡೇ ಬ್ಯಾಂಡಾ, ಫೇಸ್ ಕಟ್ಟು ನೋಡದೆ ಬೆನ್ಗೆ ಕಟ್ ಹಾಕೋ ಹಾಗೆ ಹೊಡೆದ್ಬಿಟ್ಟೆ ಅಲ್ಲ ನೀನು ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಹಿಂದೆಯಿಂದ ಸೇಮ್ ನನ್ನ ಫ್ರೆಂಡ್ ಹಾಗೆ ಕಾಣಿಸ್ತಿದ್ರಿ ನೀವು ಅಂತ ಹೇಳ್ತಾನೆ. ಆಗ ಇದನ್ನೆಲ್ಲ ಗಮನಿಸ್ತಿರೋ ಮೀನಾ ಅಲ್ಲಿಂದ ಎದ್ದು ಬಂದು ಏನ್ರಿ ನೀವು ಇವ್ರ ಮೇಲೆ ಯಾಕೆ ಕೈ ಮಾಡಿದ್ರಿ ಅಂತ ಜೋರ್ ಮಾಡ್ತಾಳೆ. ಆಗ ಸೂರ್ಯ ಹೋಗ್ಲಿ ಬಿಡಮ್ಮ ಅಂತ ಹೇಳ್ತಾನೆ. ಆಗ ಮೀನಾ ಸುಮ್ನಿರಿ, ನಾವ್ಯಾಕೆ ಸುಮ್ನಿರ್ಬೇಕು ಅಂತ ಹೇಳುವಾಗ ಆ ವ್ಯಕ್ತಿ ಹೇಳ್ತಾನೆ, ನಿನ್ ಗಂಡಂಗೆ ಬೆನ್ ಮೇಲೆ ವಿಸಿಟಿಂಗ್ ಕಾರ್ಡ್ ಹಾಕೊಳ್ಳೋಕ್ ಹೇಳು ಅಂತ ಹೇಳ್ತಾನೆ. ಆಗ ಮೀನಾ ಅವ್ರ ಯಾಕ್ರಿ ವಿಸಿಟಿಂಗ್ ಕಾರ್ಡ್ ಹಾಕೋಬೇಕು, ನೀವೇನಾದ್ರೂ ಹಣೆ ಮೇಲೆ ಇನ್ವಿಟೇಷನ್ ಕಾರ್ಡ್ ಹಾಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಆಗ ಆ ವ್ಯಕ್ತಿ ಏನಮ್ಮ ನನ್ ಮೇಲೆ ಕೂಗಾಡ್ತಿದ್ಯಾ, ಮುಖ ತೋರಿಸ್ದೆ ನಿಂತಿರೋದು ಇವನ್ ತಪ್ಪು ಅಂತ ಹೇಳ್ತಾನೆ. ಆಗ ಮೀನಾ ಯೋ ಸುಮ್ನಿರಯ್ಯ, ಕಂಡಿದ್ದೀನಿ, ಒಂದು ಹೊಡೆಯೋದನ್ನ ಹೊಡೆದ್ಬಿಟ್ಟು ಸಾರಿನೂ ಕೇಳದೆ ಮತ್ತೆ ನಮ್ಮ ಮೇಲೇನೆ ಜೋರ್ ಮಾಡ್ತಿದ್ಯಾ ಅಂತ ಹೇಳ್ತಾಳೆ. ಆಗ ಆ ವ್ಯಕ್ತಿ ಮೋ ನಾನ್ ಬೇಕಂತ ಹೊಡೆದಿಲ್ಲ, ಸಾರಿನೂ ಕೇಳಲ್ಲ, ಏನಿವಾಗ ಅಂತ ಕೇಳ್ತಾನೆ. ಆಗ ಸೂರ್ಯ ಮೀನಾ ಹೋಗ್ಲಿ ಬಿಡಮ್ಮ ಸಮಾಧಾನ ಮಾಡ್ಕೊ ಅಂತ ಮೀನಾ ಕೇಳ್ತಾನೆ. ಆಗ ಮೀನಾ ಯಾಕ್ರಿ ನಾವ್ಯಾಕೆ ಸಮಾಧಾನ ಮಾಡ್ಕೋಬೇಕು ಅಂತ ಹೇಳುವಾಗ ಆ ವ್ಯಕ್ತಿ ಹೇಳ್ತಾನೆ, ಏನೋ ನೀವಿಬ್ರು ನನಗೆ ಪ್ರಾಣಭಿಕ್ಷೆ ಕೊಟ್ಟಿರೋ ರೀತಿ ಬಿಲ್ಡಪ್ ಕೊಡ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ಮೀನಾ ಏನ್ರಿ ಹೊಡ್ಸ್ಕೊಂಡವ್ರಿ ಸುಮ್ಮನಿದ್ದಾರೆ, ನಿಮ್ದೇನ್ರಿ ಇವಾಗ ಅಂತ ಹೊಡೆಯೋಕೆ ಅಂತ ಹೊಕ್ಕಳೆ. ಆಗ ಸೂರ್ಯ ಅವಳನ್ನ ಸಮಾಧಾನ ಮಾಡಿ ಬಂದು ಇಬ್ರು ಬಂದು ಕುತ್ಕೋತಾರೆ. ಇದನ್ನೆಲ್ಲ ಅಲ್ಲೇ ನಿಂತು ಗಮನಿಸ್ತಿರೋ ಶೀಲಾ, ಹೇ ಏನೋ ನಿನ್ ಮೇಲೆ ಕೈಯೇ ಮಾಡ್ಲಿಲ್ಲ ಅಂತ ಕೇಳ್ತಾಳೆ. ಆಗ ವ್ಯಕ್ತಿ ಇಲ್ಲ ಮೇಡಮ್, ನಾ ಅವನ್ಗೆ ಜೋರಾಗೆ ಹೊಡೆದೆ, ಆದ್ರೆ ಅವನು ನನಗೇನು ಬೈಲೇ ಇಲ್ಲ, ಹಾಗೆ ನಾನು ಅದಕ್ಕೆ ತಕ್ಕಂತೆ ನಾನೇನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ದೆ, ಆದ್ರೆ ಅವ್ನಿಗೊಂಚೂರು ಕೋಪನೇ ಬರ್ಲಿಲ್ಲ, ನಗ್ತಾ ನಗ್ತಾನೆ ನನ್ನನ್ನ ಮಾತಾಡ್ಸಿ ಅಲ್ಲಿಂದ ಕಳಿಸ್ಬಿಟ್ಟ ಮೇಡಮ್, ಅವನಿಗೆ ಏನ್ ಮಾಡಿದ್ರೆ ಕೋಪ ಬರುತ್ತೆ ಅಂತ ಗೊತ್ತಾಗ್ತಾನೆ ಇಲ್ಲ ಅಂತ ಆ ವ್ಯಕ್ತಿ ಹೇಳ್ತಾನೆ. ಆಗ ಶೀಲಾ ನೀವೇನ್ ಬೇಕಾದ್ರೂ ಮಾಡಿ, ಒಟ್ನಲ್ಲಿ ಅವನ್ಗೆ ಕೋಪ ಬಂದು ಯಾರ ಮೇಲಾದ್ರೂ ಕೈ ಮಾಡಿ ದೊಡ್ಡ ಗಲಾಟೆ ಮಾಡ್ಬೇಕು, ಇಲ್ಲ ಅಂದ್ರೆ ನೀವು ನನ್ನ ಕೈಯಲ್ಲಿ ತಿಥಿಯಾಗಿ ಹೋಗ್ತೀರಾ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋವಿಂದ ಬಳಲ್ತಾ ಇರೋ ಸೂರ್ಯ, ಅಪ್ಪ ಇವತ್ ಬೆನ್ನು ಕಾಲು ಏನು ಅಮಾಸೆ ಅಂತ ಕಾಣಿಸುತ್ತೆ, ಬಂದ್ ಬಂದವರೆಲ್ಲ ರಪರಪ ರಪರಪ ಅಂತ ಕೊಡ್ತಾನೆ ಅವ್ರೆ, ಇದೇನಾದ್ರೂ ರೋಡಲ್ಲಿ ಆಗ್ಬೇಕಿತ್ತು ಮೀನಾ, ನನ್ನ ಮಕ್ಕಳನ್ನ ಒಬ್ಬೊಬ್ರನ್ನ ಚಚ್ಚಿ ಚಚ್ಚಿ ಕೆಂಪು ಚಟ್ನಿ ಮಾಡ್ಕೊಂಡು ಇಡ್ಲಿ ಜೊತೆ ತಿನ್ಬಿಡ್ತಿದ್ದೆ. ಆಗ ಮೀನಾ ಸದ್ಯ ನೀವು ಅವನ ಮೇಲೆ ಕೈ ಮಾಡ್ಲಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಏನ್ ಮಾಡೋದ್ ಮೀನಾ, ಅವ್ನ ಟೈಮ್ ಚೆನ್ನಾಗಿದೆ, ಸದ್ಯ ನಮ್ ಟೈಮು ರಾಂಗ್ ರೂಟಲ್ಲಿ ಹೋಗ್ತಾ ಇದೆ ಅಂತ ಹೇಳ್ತಾನೆ. ಈ ಹಾವಿದೆ ನೋಡು ಹಾವು, ಅದು ಕಚ್ಚಲ್ಲ ಅಂತ ರೋಡಲ್ಲಿರೋರೆಲ್ಲ ಕಲ್ಲೆಸಿತಾರಲ್ಲ, ಹಂಗಾಗ್ಬಿಟ್ಟಿದೆ ನನ್ನ ಪರಿಸ್ಥಿತಿ ಅಂತ ಸೂರ್ಯ ಮೀನಾಗೆ ಹೇಳ್ತಿರ್ತಾನೆ. ಆಗ ಸೂರ್ಯ ಅಲ್ಲ ಇವರೆಲ್ಲ ಗೊತ್ತಿದ್ದು ಮಾಡ್ತಾ ಇದ್ದಾರಾ ಅಥವಾ ಗೊತ್ತಾಗದೆ ಮಾತಾಡ್ತಾ ಮಾಡ್ತಾ ಇದ್ದಾರಾ ಅಂತ ಒಂದು ಗೊತ್ತಾಗ್ತಿಲ್ಲ ಕಣೆ ಅಂತ ಮೀನಾಗೆ ಹೇಳ್ತಾನೆ.
ಆಗ ಮೀನಾ, ಹೋಗ್ಲಿ ಬಿಡಿ, ಅವ್ರೇನೋ ಗೊತ್ತಾಗದೆ ಮಾ ಹೊಡೆದಿರ್ಬೋದು ಅಂತ ಹೇಳ್ತಾಳೆ. ಬಂದು ಬಂದು ನನಗೆ ತಗಲ್ ಹಾಕೊಂತಿದ್ದಾವಲ್ಲ ಮುಂಡೆವು ಅಂತ ಸೂರ್ಯ ಬೈತಾ ಇರ್ತಾನೆ. ಆಗ ಮೀನಾ, ನಿಮ್ಗೆ ತುಂಬಾ ತಾಳ್ಮೆ ಇದೆ ರೀ ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನ್ ಮಾಡೋದಮ್ಮ, ತಾಳಿ ಕಟ್ಟಿಸ್ಕೊಂಡವಳ ಆರ್ಡರ್ ಕಣಮ್ಮ ಇದು. ಅವಳು ನನ್ಗೆ ಜಗಳ ಮಾಡಬಾರ್ದು, ಕೋಪ ಮಾಡ್ಕೋಬಾರ್ದು, ಯಾರ ಹತ್ರನೂ ಗಲಾಟೆ ಮಾಡಬಾರ್ದು ಅಂತ ಹೇಳಿದಾಳೆ. ಅದಕ್ಕೋಸ್ಕರ ನನ್ನಿಂದ ಯಾವುದೇ ತಪ್ಪಾಗಬಾರ್ದು ಅಂತ ಈ ರೀತಿ ಸೈಲೆಂಟ್ ಆಗಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಹೋಗ್ಲಿ ಬಿಡಿ, ಏನೇ ಏನೋ ಗೊತ್ತಾಗದೆ ಹೊಡೆದ್ರು ಅಂತ ಹೇಳ್ತಾಳೆ. ಆಗ ಸೂರ್ಯ, ಏ ಏನ್ ನೀನು ಇಷ್ಟೊಂದು ಈಸಿಯಾಗಿ ಹೇಳ್ತಾ ಇದೀಯಾ, ನೀ ಹೇಳ್ತಿರೋದು ನೋಡಿದ್ರೆ ನೀನೇ ಅವ್ರನ್ನ ನನ್ನ ತಾಳ್ಮೆ ಪರೀಕ್ಷೆ ಮಾಡೋಕೆ ಕಳಿಸ್ದಂಗಿದೆ ಅಂತ ಮೀನಾಗೆ ಹೇಳ್ತಾನೆ. ಆಗ ಮೀನಾ, ರೀ ನನ್ನ ಮೇಲೆ ಡೌಟಾ ನಿಮ್ಗೆ ಅಂತ ಕೇಳ್ತಾಳೆ. ಆಗ ಸೂರ್ಯ, ಯಾಕೆ ನನ್ನ ತಾಳ್ಮೆನ ಪರೀಕ್ಷೆ ಮಾಡೋಕೆ ನೀನೇ ಯಾಕೆ ಹಿಂಗ್ ಮಾಡಿರ್ಬಾರ್ದು ಅಂತ ಹೇಳ್ತಾನೆ. ಆಗ ಮೀನಾ, ರೀ ನನ್ ನೋಡಿದ್ರೆ ಇನ್ನೊಬ್ರಿಗೆ ಕಷ್ಟ ಕೊಟ್ಟು ನಾನ್ ಖುಷಿ ಪಡೋ ತರ ರಾಕ್ಷಸಿ ತರ ಕಾಣ್ತೀನಿ ಅಂತ ಸೂರ್ಯಂಗೆ ಕೇಳಿದಾಗ, ನೀನು ಮುದ್ದು ರಾಕ್ಷಸಿ ಕಣೆ ಅಂತ ಹೇಳ್ತಾನೆ. ಆಗ ಮೀನಾ, ನಿಮ್ ತಾಳ್ಮೆನ ಪರೀಕ್ಷೆ ಮಾಡೋಕೆ ಬೇರೆ ಯಾರನ್ನೋ ಕರೆಸಿ ಹೊಡೆಯಿಸೋ ಅವಶ್ಯಕತೆ ನನಗಿಲ್ಲ, ನಾನೇ ಅಂತ ಹೊಡೆಯೋಕೆ ಕೈ ಎತ್ತಿರ್ತಾಳೆ. ಆಗ ಸೂರ್ಯ, ಬೇಡ ಬೇಡಮ್ಮ ಅಂತ ಮೀನಾಗೆ ಹೇಳ್ತಾನೆ. ಆಗ ಮೀನಾ, ರೀ ಅವ್ರ ಕಡೆ ಎಲ್ಲ ಹೊಡೆಸ್ಕೊಂಡು ಸುಮ್ಮನಿರು ಅಂತ ಹೇಳಿಲ್ಲ ನಾನು, ನಿಮ್ ಕಾಲ್ ತೊಳೆದವನ್ನ ನಾನೇ ಬೈಯೋಕ್ ಹೋದ್ರೆ ನೀವೇ ನನ್ನ ತಡೆದಿದ್ದು ಅಂತ ಸೂರ್ಯಂಗೆ ಹೇಳ್ತಾಳೆ. ಆಗ ಸೂರ್ಯ, ಹೋಗ್ಲಿ ಬಿಡಮ್ಮ, ಆಗ ಅವ್ರ ಕಡೆದವರೆಲ್ಲ ಬಂದು ವಾಯ್ಸ್ ರೈಸ್ ಮಾಡಿ ಆಮೇಲೆ ಆ ತಪ್ಪನ್ನು ನನ್ನ ಮೇಲೆ ಹಾಕ್ತಾರೆ, ಇದೆಲ್ಲ ಯಾಕೆ ಬೇಕು, ಈ ಫಂಕ್ಷನ್ ಚೆನ್ನಾಗಿ ನಡೆಯಬೇಕು ಅನ್ನೋದೊಂದೇ ನನ್ನ ಅಜೆಂಡಾ ಅಂತ ಹೇಳ್ತಾನೆ. ಆಗ ಮೀನಾ, ಹೋ ನಿಮ್ಗೆ ರೋಹಿಣಿ ಹಾಗೂ ಶ್ರುತಿ ಮೇಲೆ ಅಭಿಮಾನ ಇದೆ ಅಂತ ಹೇಳ್ತಾಳೆ. ಆಗ ಸೂರ್ಯ, ಅಭಿಮಾನ ಇರೋದು ಅವ್ರ ಮೇಲಲ್ಲ, ಅಲ್ಲಿ ಕುಳಿತಿರೋರ್ ಮೇಲೆ ಅಂತ ರಂಗನಾಥ್ ಅವ್ರನ್ನ ತೋರಿಸ್ತಾನೆ. ನಮ್ಮಪ್ಪ ಅವ್ರ ಮನ್ಸಿಗೆ ಯಾವುದೇ ಕಾರಣಕ್ಕೂ ಬೇಜಾರಾಗಬಾರ್ದು ಅಂತ ಹೇಳ್ತಾನೆ. ಈ ಕಡೆ ರಂಗನಾಥ್ ಹಾಗೂ ಕೇಶವ್ ಮಾತಾಡ್ತಾ ಇರ್ತಾರೆ. ಆಗ ಕೇಶವ, ಏನಿದು ವಿಶೇಷ, ನಾನು ಸೂರ್ಯನ ಚಿಕ್ಕ ವಯಸ್ಸಿನಾಗಿಂದನೂ ನೋಡ್ತಾನೇ ಇದ್ದೀನಿ, ಅವನು ಯಾವುದೇ ಫಂಕ್ಷನಲ್ಲೂ ಇರ್ತಿರ್ಲಿಲ್ಲ, ಒಂದು ವೇಳೆ ಇದ್ದರೂ ಏನಾದರೂ ಗಲಾಟೆ ಮಾಡ್ಕೊಳ್ತಿದ್ದ, ಇವಾಗೇನು ಇದಾನೋ ಇಲ್ಲೋ ಅನ್ನೋ ರೀತಿ ಕೂತ್ಕೊಂಡಿದ್ದಾನೆ ಅಂತ ರಂಗನಾಥ್ ಅವ್ರಿಗೆ ಕೇಳ್ತಾರೆ. ಆಗ ರಂಗನಾಥ್ ಅವರು, ಅವನಿಗೆ ನನ್ನ ಮೇಲೆ ಅತಿಶಯವಾದ ಪ್ರೀತಿ, ಕಾಳಜಿ, ಗೌರವದಿಂದ ಆ ರೀತಿ ಕೂತ್ಕೊಂಡಿದ್ದಾನೆ. ಮನೆಯಿಂದ ಹೊರಡುವಾಗಲೇ ನಾನು ಅವನಿಗೆ ವಾರ್ನಿಂಗ್ ಕೊಟ್ಟು ಬರ್ ಕರ್ಕೊಂಬಂದಿದ್ದೆ, ಏನೂ ಗಲಾಟೆ ಮಾಡ್ಕೋಬಾರ್ದು ಅಂತ, ಅದಕ್ಕೆ ಆ ರೀತಿ ಕೂತ್ಕೊಂಡಿದ್ದಾನೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಕೇಶವ್ ಅವರು, ಇವತ್ತೇನೋ ಭಾಳ ಸೈಲೆಂಟಾಗಿ ಕೂತ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಹಾಗೆ ಇರಬೇಕಲ್ವಾ, ಅದೇ ಒಳ್ಳೆಯದು, ಆಗ ಅವನ ಬಗ್ಗೆ ತಪ್ಪಾಗಿ ಯಾರೂ ಮಾತಾಡೋದಿಲ್ಲ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಿಗೆ ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.